ವೀಕ್ಷಕರೇ, ಕಳೆದ ಒಂದು ಗಂಟೆಯಿಂದ ನಾವು ಚರ್ಚೆನ ಮಾಡ್ತಾ ಬರ್ತಾ ಇದ್ದೀವಿ, ಕನ್ಕ್ಲೂಷನ್ ಬರಕ್ ಆಗ್ತಾ ಇಲ್ಲ. ಹಾಗಾಗಿ ಚರ್ಚೆನ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇನ್ನು ನಲವತ್ತೈದು ನಿಮಿಷ ನಾವು ಚರ್ಚೆನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಆ ಚರ್ಚೆನ ಮುಂದುವರ್ಸೋದಕ್ಕಿಂತ ಮುಂಚೆ ಈ ಕ್ಷಣ ಒಂದು ಬ್ರೇಕಿಂಗ್ ನಮಗೆ ಅಪ್ಡೇಟ್ ಸಿಗ್ತಾ ಇದೆ. ಆ ಬ್ರೇಕಿಂಗ್ ಅನ್ನ ಬರ್ತೀವಿ, ನಿಮಗೆ ಮಾಹಿತಿಯನ್ನು ಕೊಡ್ತೀವಿ, ಕೆಲವೇ ಕ್ಷಣಗಳಲ್ಲಿ ನಿಮಗೆ ಅಪ್ಡೇಟ್ ಅನ್ನ ಕೊಡ್ತೀವಿ. ಆ ಭೀಕರ ಕಾಲ್ತುಳಿತ, ಹನ್ನೊಂದು ಬಲಿ, ಹೆತ್ತವರ ಕಣ್ಣೀರು. ಆ ಸಂಭ್ರಮ ಮಾಡಕ್ಕೆ ಅಂತ ಹೋದವರು ಶವವಾಗಿ ಮನೆಗೆ ವಾಪಸ್ ಹೋಗ್ತಾರೆ. ಹೆತ್ತವರ ಆಕ್ರಂದನ ಕರುಳು ಹಿಂಡ್ತಾ ಇದೆ. ಯಾರು ಕೇಳ್ತಾರೆ ಇದನ್ನ? ಯಾರ್ ತಪ್ಪು? ಅಭಿಮಾನದಿಂದ ಸ್ಟೇಡಿಯಂನತ್ತ ಹೋಗಿತ್ತಪ್ಪ, ಅಥವಾ ಸರ್ಕಾರ ಸೂಕ್ತ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಿಲ್ಲ, ಪೊಲೀಸ್ ಇಲಾಖೆಗೆ ಸೂಕ್ತ ರೀತಿಯಲ್ಲಿ ಅವರಿಗೆ ಆದೇಶವನ್ನ ಹೊರಡಿಸ್ತಿಲ್ಲ ಅನ್ನೋದು ತಪ್ಪ? ಪೊಲೀಸ್ ಇಲಾಖೆ ಬೇಡ, ನಾವು ಮಾಡೋದು ಬೇಡ ಅಂತೇಳಿ ಮೌಖಿಕವಾಗಿ ಉತ್ತರವನ್ನ ಕೊಟ್ಟಿದ್ದು ತಪ್ಪ? ಯಾರೋ ತಪ್ಪು, ಯಾರೋ ಮಾಡಿದ್ದು, ಯಾರೋ ಮುತ್ತು ಕೊಟ್ಟಿದ್ದು ಕಪ್ಪಿಗೆ, ಇನ್ಯಾರದ್ದೋ ಬಲಿ, ಇನ್ಯಾರೋ ಬಲಿ ಪಶು. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ಬಂಧನದಿಂದ ತಪ್ಪಿಸಿಕೊಳ್ಳೋದಕ್ಕೆ ಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಮೊರೆ ಹೋಗಿದ್ದಾರೆ. ಕೆಎಸ್ಸಿಎ ಪದಾಧಿಕಾರಿಗಳಿಂದ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿದೆ. ಎಫ್ಐಆರ್ ರದ್ದತಿ ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿದೆ. ಹೋಗಿ ನಿಮಗೆ ಕೋರ್ಟ್ ಬುದ್ಧಿ ಕಲಿಸುತ್ತೆ. ವಕೀಲೆ ಪಿ ಎ ಅವರಿಂದ ಎರಡು ಮೂವತ್ತಕ್ಕೆ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ. ತೂಗುಗತ್ತಿ ನೇತಾಡ್ತಾ ಇರೋದು ಯಾರ ಮೇಲೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಸರ್, ನಾನು ಆಗಲೇ ಹೇಳೋದು ನೀವು ಅರ್ಥ ಮಾಡಿದ್ರಿ.
Please sir continue.
ನಾನು ಆಗಲೇ ಹೇಳ್ತಾ ಇದ್ದೆ, ಇದು ದೇಶದ ದೇಶದ ನಡುವಂತ ಆಡಿದಂತ ಕ್ರಿಕೆಟ್ ಅಲ್ಲ.
ಎಸ್,
ಪಾಕಿಸ್ತಾನ ಇಂಡಿಯಾ ಮಾಡಿದ್ರೆ ಅದೊಂದು ಅದೊಂಥರ ಬೇರೆ ದೇಶದ ಅಭಿಮಾನ, ಅದು ಸಂಭ್ರಮ ಮಾಡೋಣ, ಅವ್ರಿಗೆ ಸನ್ಮಾನ ಮಾಡೋಣ. ಇದು I P L I P L ಆಡ್ತಾ ಇರೋದು ದುಡ್ಡಿನ ಸಲುವಾಗಿ. ಇವರು ಇಪ್ಪತ್ತೈದು ಮೂವತ್ತು ಕೋಟಿ ಕೊಟ್ಟು ಖರ್ಚು ಮಾಡ್ತಾರೆ, ಖರ್ಚು ಮಾಡಿ ಅವ್ರು ಪರ್ಚೇಸ್ ಮಾಡ್ತಾರೆ. ಅದಕ್ಕೆ ಸರ್ಕಾರ ಜಿ ಎಸ್ ಟಿ ಇಲ್ಲ, ಇನ್ಕಮ್ ಟ್ಯಾಕ್ಸ್ ಇಲ್ಲ, ಯಾವುದೋ ಪುಕ್ಸಟ್ಟೆ ಜಾಗ ಕೊಡ್ತಾರೆ ಈ ಸ್ಟೇಡಿಯಂ ಕಟ್ಟಲಿಕ್ಕೆ, ಆ ಜಾಗದಲ್ಲೇ ಆಡ್ತಾರೆ. ಇವ್ರು ಇಷ್ಟು ಸೊಕ್ಕ ಬಂದದಂದ್ರೆ ಈ ಆಡಳಿತ ಮಂಡಳಿಗೆ ಅವ್ರು ಯಾರ ಮಾತು ಕೇಳೋದಿಲ್ಲ, ಯಾರನ್ನೂ ಕೇರ್ ಮಾಡೋದಿಲ್ಲ, ತಮ್ಮದೇ ಏನಂತ ನಡೆಸ್ತಾರೆ. ಅವರು ಇಷ್ಟೆಲ್ಲ ದುಡ್ಡು ಗಳಿಸಿ ಆಟಗಾರರೇನು ಕಡಿಮೆನಾ? ಈಗ ಎಷ್ಟು ದುಡ್ಡು ಗಳಿಸ್ತಾರೆ ನೀವು ಹೇಳಿದ್ರಲ್ಲ, ಏಳು ಸಾವಿರ ಕೋಟಿ, ಈಗ ಏಳ್ನೂರು ಕೋಟಿ ಪ್ಲೇ ಮಾಡ್ತಾರೆ, ಐದೈನೂರು ಕೋಟಿ ಮನಿ ಮಾಡ್ತಾರೆ ಅಂತ ಅದರಲ್ಲಿ ಆರಾಮ ಲಕ್ಸುರಿಯಸ್ ಆಗಿ ಮಾಡ್ತಾರೆ ಅವ್ರು.
ಏಳ್ನೂರು ಕೋಟಿ ಬ್ರ್ಯಾಂಡ್ ವ್ಯಾಲ್ಯೂ.
ಇಪ್ಪತ್ತೈದು ವರ್ಷಕ್ಕೆ ಐನೂರು ಕೋಟಿ ಯಾವ ಗಳಿಸ್ತಾನೆ? ಆ ತರ ಒಂದು ಆ ಸಿಚುವೇಶನ್ ದಲ್ಲಿ ಇವ್ರು ಅನೌನ್ಸ್ ಮಾಡೋದು ಎಷ್ಟು? ಇವ್ರು ಸಾವಿರಾರು ಕೋಟಿ ಗಳಿಸಿದ್ರೆ ಐದು ಲಕ್ಷ ಅನೌನ್ಸ್ ಮಾಡ್ತಾರೆ ಕ್ರಿಕೆಟ್ ಬೋರ್ಡ್ನವ್ರು. ಐದು ಲಕ್ಷ, ಐದು ಕೋಟಿ ಕೊಡ್ರಿ ಒಬ್ಬರು ಸತ್ತವ್ರಿಗೆ, ಏನ್ ರೋಗ ಅವ್ರಿಗೆ ಕೊಡ್ಲಿ. ಈಗಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಯಾವ ಸಂಬಂಧಪಟ್ಟ ನೋಡಿ, ಅವ್ರು ಹೈಕೋರ್ಟ್ ಹೋಗ್ಲಿಕ್ಕೆ ಯಾರು ಮಾಡಿದ್ರು ತಂದು ಒಳ ಹಾಕ್ಲಿ ಅವ್ರನ್ನೆಲ್ಲ.
ಉಳಿದ ಜನಸಾಮಾನ್ಯ ನಾವು ಬೂಟ್ಲೆ ಹೊಡೆದು ಒಳ ಹಾಕೋದಿಲ್ಲ, ಇವ್ರನ್ನ ಹೆಂಗ್ ರೋಗ ಇವ್ರಿಗೆ ತಂದು ಒಳಗೆ ಹಾಕ್ಲಿ.
ಇನ್ನೊಂದ್ಸರಿ ಹೇಳಿ ಸರ್.
ಅಲ್ಲ ನೋಡಿ, ಒಂದು ಭೂಪಾಲ್ ಭೂಪಾಲ್ ದುರಂತ ಆಗಿದ್ದ
ಒಂದ್ ನಿಮಿಷ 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 ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ ಮಹೇಶ್ ಸರ್, ಒಂದ್ ನಿಮಿಷ ಮಹೇಶ್ ಸರ್, ಇನ್ನೊಂದ್ಸರಿ ಆ ಡೈಲಾಗ್ ಹೇಳಿ ಸರ್.
ಇಲ್ಲ, ನಾವು ಜನಸಾಮಾನ್ಯರನ್ನ ಬೂಟ್ಲೆ ಹೊಡೆದ್ರೆ ನಾವು ಒಳ ಹಾಕ್ತೇವೆ.
ಜನಸಾಮಾನ್ಯರನ್ನ ಆ
ಎಲ್ಲೋ ಇದ್ದ ಅವ ಸಂಬಂಧ ಇಲ್ಲ, ಯಾರು ಆರ್ಗನೈಸರ್ ಇರ್ತಾರೆ ಅವ್ರ ಮೊದಲು ನಾವು ಎಫ್ I R ಮಾಡ್ತೇವೆ. ಎಫ್ I R ಮಾಡಂತ ಡೇ ಒನ್ ಲಿಂದ ಹೇಳ್ತಾ ಇದ್ದೀನಿ, ಮಾಡ್ಲಿಲ್ಲ ಎಫ್ I R.
ಹಾಕಿ ಯಾಕೆ ಮಾಡ್ತಿಲ್ಲ?
ಈಗ ಎಫ್ I R ಮಾಡಿದ್ದಾರೆ, ಎಫ್ I R ಮಾಡಿದ ಮೇಲೂ ಸಹ ಇವರು ಅರೆಸ್ಟ್ ಮಾಡ್ತಾ ಇಲ್ಲ ಅಂದ್ರೆ ನಾವು ಹೇಳೋದಿಲ್ಲ, ಜನಸಾಮಾನ್ಯ ಆದ್ರೆ ಬೂಟ್ ಬೂಟ್ಲೆ ಹೊಡೆದು ಒಳ ಹಾಕ್ತೇವೆ ಅವ್ರನ್ನ.
ಹ್ಮ್
ಇವ್ರನ್ನ ಒಳ ಹಾಕ್ಲಿ ಬೂಟ್ಲೆ ಹೊಡೆದು, ಯಾರು ಬೇಡ ಅಂತಾರೆ ಇವ್ರಿಗೆ?
ಇದ್ಯಾ ಪೊಲೀಸವ್ರಿಗೆ Open challenge.
ಮಾಡಿ ಆಕ್ಷನ್ ತಗೊಳ್ಳಿ.
ಇವತ್ತು ನಿಮ್ಮ ಇಲಾಖೆಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಸೀಮಂತ್ ಕುಮಾರ್ ಅವರೀಗ ನೂತನ ಕಮಿಷನರ್ ಆಗಿ ಬಂದಿದ್ದಾರೆ. ಚಾಲೆಂಜ್ ಆಗಿ ತಗೊಳ್ಳಿ. ಸಂಜೆ ಒಳಗಡೆ ಅವರನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿ ನೋಡೋಣ.
ಎಸ್ ಮಾಡಿ, ಬೆನ್ನ ಹತ್ತು ಮಾಡಿ.
ತಾಕತ್ತಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿ ಬೆನ್ನತ್ತಿ. ಕೋರ್ಟ್ ಎರಡೂವರೆಗೆ ಅರ್ಜಿ ವಿಚಾರಣೆ ಆಗುತ್ತಲ್ಲ, ಆ ಅರ್ಜಿ ವಿಚಾರಣೆಗೂ ಮುನ್ನ ಅವರನ್ನ ಅರೆಸ್ಟ್ ಮಾಡಿ ನೋಡೋಣ ನೋಡೋಣ ಇದು ಚಾಲೆಂಜ್. ಸೀಮಂತ್ ಕುಮಾರ್ ಅವರೇ ಇವತ್ತು ಹೋಗಿ ಪರಮೇಶ್ವರ್ ಅವರ ಮನೆಯಲ್ಲಿ ಕೂತಿದ್ದೀರಿ, ಚರ್ಚೆಯನ್ನ ಮಾಡ್ತಾ ಇದೀರಿ, ಓಕೆ, ಅದೊಂದು ಪ್ರೋಟೋಕಾಲ್. ನೂತನವಾಗಿ ಕಮಿಷನರ್ ಆದ್ಮೇಲೆ ಹೋಗ್ಬೇಕು, ನೀವು ಹೋಗ್ತೀರಿ, ಅವರನ್ನ ಭೇಟಿ ಮಾಡ್ತೀರಿ, ಓಕೆ, I agree. ಆದ್ರೆ ನಾನು ಪ್ರಶ್ನೆ ಮಾಡುದು ಟಿ ಆರ್ ಪ್ರಸಾದ್ ಅವರನ್ನ. ಡಿ ಕೆ ಶಿವಕುಮಾರ್, ಒಂದ್ ನಿಮಿಷ, ಡಿ ಕೆ ಶಿವಕುಮಾರ್ ಅವರು ಗೊತ್ತಿರ್ಲಿಲ್ವಾ ಅಲ್ಲಿ ಡೆತ್ ಆಗಿದೆ ಅಂತೇಳಿ ವಿಧಾನಸೌಧ ಹತ್ರ ಫಂಕ್ಷನ್ ಮಾಡ್ಬೇಕಾರೆ?
ಯಾರೋ ಕೆಲ್ಸಕ್ಕೆ ಬರೋದವ್ರು ನಾಲ್ಕು ಮಂದಿ ಅರೆಸ್ಟ್ ಮಾಡೋದು ತಗೊಳ್ಳೋದಲ್ಲ.
ಸಿಎಂ siddaramaiah ಅವರು ಗೊತ್ತಿರ್ಲಿಲ್ವಾ ಅಲ್ಲಿ ಫಂಕ್ಷನ್ ಅಲ್ಲಿ ಹನ್ನೊಂದು ಜನ ಸಾವಾಗಿದೆ ಅಂತೇಳಿ? D K Shivakumar C M ಅವರು ಗೊತ್ತಿರ್ಲಿಲ್ವಾ ಆ ಗೇಟ್ ಹತ್ರನೇ ಸಾವುಗಳಾಗಿದೆ, ಅಲ್ಲಿ ರಕ್ತ ಹರಿತಾ ಇದೆ, ನಾವು ಒಳಗಡೆ ಹೋದ್ರೆ ಅದ್ರ ಮೇಲೆ ಹೋಗ್ಬೇಕು ಅಂತೇಳಿ ಗೊತ್ತಿರ್ಲಿಲ್ವಾ? ಕ್ಯಾನ್ಸಲ್ ಮಾಡ್ಬೋದಿತ್ತಲ್ಲ, ಯಾಕೆ ಸರ್ ಕ್ಯಾನ್ಸಲ್ ಮಾಡ್ಲಿಲ್ಲ? ಬೇಕಿತ್ತ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಬಂದು ಕಪ್ಗೆ ಮುತ್ತಿಟ್ಟು ಎಲ್ಲರೂ ಹಾಯ್ ಹಾಯ್ ಬಾಯ್ ಅಂತೇಳಿ ಸೆಲ್ಫಿ ತಗೊಂಡು ಹೋಗುವಂಥದ್ದು ಬೇಕಿತ್ತಾ? ಇದಕ್ಕೆ ಯಾರು ಯಾರು ಹೊಣೆ? ನಿರ್ಧಾರವನ್ನು ತಗೋಬೋದಿತ್ತಲ್ಲ. ಆಯ್ತು, ತರಾತುರಿಯಲ್ಲಿ ಏನೋ ಆಗೋಯ್ತು, ಎಲ್ಲ ಓಕೆ, ನೀವು ಸಸ್ಪೆಂಡ್ ಕೂಡ ಮಾಡಿದ್ರಿ, ಆಯ್ತು, ನಿಮ್ಗೆ ಜೈ. ಆದ್ರೆ ಆ ಸಾವಿನ ಮೇಲೆ ಹೋಗ್ಬಿಟ್ಟು ಒಳಗಡೆ ಹದಿನೈದು ನಿಮಿಷ ನೀವು ಸಂಭ್ರಮಾಚರಣೆ ಮಾಡಿದ್ರಲ್ಲ dk shivakumar ಅವರು, ಸಿಎಂ ಅವರು, ಇದು ಸರಿನಾ? ವೀಕ್ಷಕರೇ, ಕಳೆದ ಒಂದು ಗಂಟೆಯಿಂದ ನಾವು ಚರ್ಚೆನ ಮಾಡ್ತಾ ಬರ್ತಾ ಇದ್ದೀವಿ, ಕನ್ಕ್ಲೂಷನ್ ಬರಕ್ ಆಗ್ತಾ ಇಲ್ಲ. ಹಾಗಾಗಿ ಚರ್ಚೆನ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇನ್ನು ನಲವತ್ತೈದು ನಿಮಿಷ ನಾವು ಚರ್ಚೆನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಆ ಚರ್ಚೆನ ಮುಂದುವರ್ಸೋದಕ್ಕಿಂತ ಮುಂಚೆ ಈ ಕ್ಷಣ ಒಂದು ಬ್ರೇಕಿಂಗ್ ನಮಗೆ ಅಪ್ಡೇಟ್ ಸಿಗ್ತಾ ಇದೆ. ಆ ಬ್ರೇಕಿಂಗ್ ಅನ್ನ ಬರ್ತೀವಿ, ನಿಮ್ಗೆ ಮಾಹಿತಿಯನ್ನು ಕೊಡ್ತೀವಿ, ಕೆಲವೇ ಕ್ಷಣಗಳಲ್ಲಿ ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತೀವಿ. ಆ ಭೀಕರ ಕಾಲ್ತುಳಿತ, ಹನ್ನೊಂದು ಬಲಿ, ಹೆತ್ತವರ ಕಣ್ಣೀರು. ಆ ಸಂಭ್ರಮ ಮಾಡಕ್ಕೆ ಅಂತ ಹೋದವರು ಶವವಾಗಿ ಮನೆಗೆ ವಾಪಸ್ ಹೋಗ್ತಾರೆ. ಹೆತ್ತವರ ಆಕ್ರಂದನ ಕರುಳು ಹಿಂಡ್ತಾ ಇದ್ದಾರೆ. ಯಾರು ಕೇಳ್ತಾರೆ ಇದನ್ನ? ಯಾರ್ ತಪ್ಪು? ಅಭಿಮಾನದಿಂದ ಸ್ಟೇಡಿಯಂನತ್ತ ಹೋಗಿತ್ತಪ್ಪ, ಅಥವಾ ಸರ್ಕಾರ ಸೂಕ್ತ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಿಲ್ಲ, ಪೊಲೀಸ್ ಇಲಾಖೆಗೆ ಸೂಕ್ತ ರೀತಿಯಲ್ಲಿ ಅವರಿಗೆ ಆದೇಶವನ್ನ ಹೊರಡಿಸಿಲ್ಲ ಅನ್ನೋದು ತಪ್ಪ? ಪೊಲೀಸ್ ಇಲಾಖೆ ಬೇಡ, ನಾವು ಮಾಡೋದು ಬೇಡ ಅಂತೇಳಿ ಮೌಖಿಕವಾಗಿ ಉತ್ತರವನ್ನ ಕೊಟ್ಟಿದ್ದು ತಪ್ಪ? ಯಾರೋ ತಪ್ಪು, ಯಾರೋ ಮಾಡಿದ್ದು, ಯಾರೋ ಮುತ್ತು ಕೊಟ್ಟಿದ್ದು ಕಪ್ಪಿಗೆ, ಇನ್ಯಾರದ್ದೋ ಬಲಿ, ಇನ್ಯಾರೋ ಬಲಿ ಪಶು. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ಬಂಧನದಿಂದ ತಪ್ಪಿಸಿಕೊಳ್ಳೋದಕ್ಕೆ ಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಮೊರೆ ಹೋಗಿದ್ದಾರೆ. ಕೆಎಸ್ಸಿಎ ಪದಾಧಿಕಾರಿಗಳಿಂದ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿದೆ. ಎಫ್ಐಆರ್ ರದ್ದತಿ ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿದೆ. ಹೋಗಿ ನಿಮ್ಗೆ ಕೋರ್ಟ್ ಬುದ್ಧಿ ಕಲಿಸುತ್ತೆ. ವಕೀಲೆ ಪಿ ಎ ಅವರಿಂದ ಎರಡು ಮೂವತ್ತಕ್ಕೆ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ. ತೂಗುಗತ್ತಿ ನೇತಾಡ್ತಾ ಇರೋದು ಯಾರ ಮೇಲೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಸರ್, ನಾನು ಆಗಲೇ ಹೇಳೋದು ನೀವು ಅರ್ಥ ಮಾಡಿದ್ರಿ.
Please sir continue.
ನಾನು ಆಗಲೇ ಹೇಳ್ತಾ ಇದ್ದೆ, ಇದು ದೇಶದ ದೇಶದ ನಡುವಂತ ಆಡಿದಂತ ಕ್ರಿಕೆಟ್ ಅಲ್ಲ.
ಎಸ್,
ಪಾಕಿಸ್ತಾನ ಇಂಡಿಯಾ ಮಾಡಿದ್ರೆ ಅದೊಂದು ಅದೊಂಥರ ಬೇರೆ ದೇಶದ ಅಭಿಮಾನ, ಅದು ಸಂಭ್ರಮ ಮಾಡೋಣ, ಅವ್ರಿಗೆ ಸನ್ಮಾನ ಮಾಡೋಣ. ಇದು I P L I P L ಆಡ್ತಾ ಇರೋದು ದುಡ್ಡಿನ ಸಲುವಾಗಿ. ಇವರು ಇಪ್ಪತ್ತೈದು ಮೂವತ್ತು ಕೋಟಿ ಕೊಟ್ಟು ಖರ್ಚು ಮಾಡ್ತಾರೆ, ಖರ್ಚು ಮಾಡಿ ಅವ್ರು ಪರ್ಚೇಸ್ ಮಾಡ್ತಾರೆ. ಅದಕ್ಕೆ ಸರ್ಕಾರ ಜಿ ಎಸ್ ಟಿ ಇಲ್ಲ, ಇನ್ಕಮ್ ಟ್ಯಾಕ್ಸ್ ಇಲ್ಲ, ಯಾವುದೋ ಪುಕ್ಸಟ್ಟೆ ಜಾಗ ಕೊಡ್ತಾರೆ ಈ ಸ್ಟೇಡಿಯಂ ಕಟ್ಟಲಿಕ್ಕೆ, ಆ ಜಾಗದಲ್ಲೇ ಆಡ್ತಾರೆ. ಇವ್ರು ಇಷ್ಟು ಸೊಕ್ಕ ಬಂದದಂದ್ರೆ ಈ ಆಡಳಿತ ಮಂಡಳಿಗೆ ಅವ್ರು ಯಾರು ಮಾತು ಕೇಳೋದಿಲ್ಲ, ಯಾರನ್ನೂ ಕೇರ್ ಮಾಡೋದಿಲ್ಲ, ತಮ್ಮದೇ ಏನಂತ ನಡೆಸ್ತಾರೆ. ಅವರು ಇಷ್ಟೆಲ್ಲ ದುಡ್ಡು ಗಳಿಸಿ, ಆಟಗಾರರೇನು ಕಡಿಮೆನಾ? ಈಗ ಎಷ್ಟು ದುಡ್ಡು ಗಳಿಸ್ತಾರೆ ನೀವು ಹೇಳಿದ್ರಲ್ಲ, ಏಳು ಸಾವಿರ ಕೋಟಿ, ಏಳ್ನೂರು ಕೋಟಿ ಪ್ಲೇ ಮಾಡ್ತಾರೆ, ಐದೈನೂರು ಕೋಟಿ ಮನಿ ಮಾಡ್ತಾರೆ ಅಂತ ಅದರಲ್ಲಿ ಆರಾಮ ಲಕ್ಸುರಿಯಸ್ ಆಗಿ ಮಾಡ್ತಾರೆ.
ಏಳ್ನೂರು ಕೋಟಿ ಬ್ರ್ಯಾಂಡ್ ವ್ಯಾಲ್ಯೂ.